Hey all, good morning everyone. Dictionary ಬದಲಾಯಿಸ್ಕೊಂಡ್ಬಿಟ್ರಿ. ಹೆಣ್ಮಗಳಿಗೆ ಯಾರಾದ್ರೂ ಅವಮಾನ ಮಾಡಬೇಕು, ಆಕೆನ ಕುಗ್ಗಿಸ್ಬೇಕು, ಆಕೆಯ ತೇಜೋವಧೆ ಮಾಡಬೇಕು ಅಂತ ವೇಶ್ಯೆ, ಸೂಳೆ, ಪ್ರಾಸ್ಟಿಟ್ಯೂಟ್ ಅಂದ್ರೆ you are male prostitute. ನೀನು ಗಂಡು ಸೂಳೆ, ನಿನ್ನನ್ನ ಸಪೋರ್ಟ್ ಮಾಡ್ತಾ ಇರೋರು ಗಂಡು ಸೂಳೆಗಳು. ಬರ್ದಿಟ್ಕೊಂಬಿಡಿ ಎಲ್ಲಾರು. You don't have right to call women like that. ಯಾವ ಹಕ್ಕಿದೆ ನಿಮ್ಗೆ ಆಕೆಯನ್ನ ಆ ರೀತಿಯಾಗಿ ಮಾತಾಡ್ಲಿಕ್ಕೆ? ಆಕೆ ಆ ತರದ್ದೇ ಒಂದು ಪ್ರೊಫೆಷನ್ ಅಲ್ಲಿ ಯಾರಾದ್ರೂ ಇದ್ರೂ ಕೂಡ ಅವರನ್ನು ನೀವು ಅವಮಾನಿಸ್ಲಿಕ್ಕೆ ನಿಮಗೆ ಯಾವ ಹಕ್ಕು ಇಲ್ಲ. ನೀವು ಯಾರನ್ನಾದ್ರೂ ಅವಮಾನ ಮಾಡ್ಲಿಕ್ಕೆ ಈ ಪದ ಉಪಯೋಗಿಸೋ ಮೊದಲು ತಿಳ್ಕೊಳ್ಳಿ, you are male prostitute, ಅಷ್ಟೇ ಹೇಳೋದು. ಅಲ್ಲ ಸಿಟಿ ರವಿ ಅವರೇ, ನಿಮ್ ತಲೆಗೆ ಪೆಟ್ಟಾಗೋ ಮೊದಲು ಈ ಮಾತು ಆಡಿದ್ರ, ಇಲ್ಲ ತಲೆಗೆ ಪೆಟ್ಟಾದ್ಮೇಲೆ ಆಡಿದ್ರ? ಯಾಕಂದ್ರೆ ತಲೆಗೆ ಬ್ಯಾಂಡೇಜ್ ಕಟ್ಕೊಂಡು ಓಡಾಡ್ತಾ ಇದ್ದೀರಲ್ಲ, ಅದಕ್ಕೆ ಕೇಳಿದೆ. ಮೋದಿಜಿ ಅವರೇ, ನೀವು ಬೇಟಿ ಬಚಾವೋ ಬೇಟಿ ಪಡಾವೋ ಅಲ್ಲ, ನಿಮ್ಮ ಕಾರ್ಯಕರ್ತ ಪಡಾವೋ, ನಿಮ್ಮ ಬಿಜೆಪಿ ಕಾರ್ಯಕರ್ತ ಪಡಾವೋ, ಬಿಜೆಪಿ ನೇತಾ ಪಡಾವೋ, ಈ ತರ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ. ತಲೆನಲ್ಲಿ ಸಗಣಿ ಸಗಣಿ ತುಂಬಿಕೊಂಡು ಸದನದಲ್ಲಿ, ಪರಿಷತ್ತಲ್ಲಿ ಬಾಯಿಗೆ ಬಂದಂಗೆ ಸುಮಂಗಳಿ, ನಿತ್ಯ ಸುಮಂಗಳಿ ಅಂತ ಮಾತಾಡ್ತಾರಲ್ಲ, ಇದು ಹಿಂದೂ ಸಂಸ್ಕೃತಿನ, ಹಿಂದೂ ಸಂಸ್ಕೃತಿಯನ್ನ ಕಾಪಾಡ್ತಾ ಇರುವ ರೀತಿನ? ನಾಚಿಕೆ ನಾಚಿಕೆ ಆಗ್ಬೇಕು ನಿಮ್ ಬಿಜೆಪಿ ಪಕ್ಷಕ್ಕೆ. ಇದು ರಾಜೀನಾಮೆ ಕೊಡೋದಲ್ಲ, ರಾಜ್ಯ ಬಿಟ್ಟು ಓಡಿಸ್ಬೇಕು ಈ ತರ ಒಂದು ಏನು ಗಂಡು ಅದೇನೋ ಹೇಳದ್ನಲ್ಲ ಆಗ್ಲೇ ಅವ್ರುಗಳನ್ನ. ಅರ್ಥ ಆಯ್ತಾ ಹೇಳೋದು? ಅರ್ಥ ಆಗ್ಲೇಬೇಕು. ಅರ್ಥ ಆಗೋವರೆಗೂ ಈ ವಿಡಿಯೋನ ಶೇರ್ ಮಾಡಿ. ಇನ್ಮೇಲೆ ಯಾವುದೇ ಗಂಡಸು ಅಥವಾ ಹೆಂಗಸು ಯಾರೇ ಆಗಿರ್ಬೋದು, ಇನ್ನೊಬ್ಬರಿಗೆ ಅವಮಾನ ಮಾಡಬೇಕು, ಇನ್ನೊಬ್ರು ತೇಜೋವಧೆ ಮಾಡಬೇಕು, ಅವರನ್ನು ಕುಗ್ಗಿಸ್ಬೇಕು ಅಂತ ಹೇಳಿ ಈ ಪದಗಳನ್ನ ಉಪಯೋಗಿಸಿದ್ರೆ you are that, that's it. ಇದನ್ನ ನಾವು ಕಾನೂನಲ್ಲಿ ತಗೊಂಡ್ಬರ್ಬೇಕು, ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಬರ್ಬೇಕು. You cannot, ನೀವ್ ಹಂಗ್ ಮಾಡಬಾರ್ದು. ಯಾಕೆ ಮಾಡಬೇಕು? ಒಬ್ರಿಗೆ ಅವಮಾನ ಮಾಡಕ್ಕೆ, ತೇಜೋವಧೆ ಮಾಡಕ್ಕೆ ಈ ರೀತಿಯಾದ ಪದಗಳನ್ನ ಬಳಸೋದು ತಪ್ಪು. ಇದು ಅಸಂವಿಧಾನಿಕ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಇದು ಕ್ರೈಮ್, ಇದು ಅಪರಾಧ, ಇದನ್ನ ಬರ್ದಿಟ್ಕೊಳ್ಳಿ ಅಂತ ಹೇಳ್ತೀನಿ. Thank you for watching this video. Please share the video. Save women, save women, respect women. ಅದಿರ್ಲಿ ನಿಮ್ಮಲ್ಲಿ. ಮಹಿಳೆಯರಿಗೆ ಮರ್ಯಾದೆ ಕೊಡೋದನ್ನ ಕಲೀರಿ. ಆಮೇಲೆ ನಿಮ್ದು ಹಿಂದೂ ಸಂಸ್ಕೃತಿ ಎಲ್ಲಾನು.
ಶೈಲಜಾ ಅಮರ್ನಾಥ್ ಸಿಟಿ ರವಿ ಅವರಿಗೆ ಎಂತಹ ಬಿರುದನ್ನ ಕೊಟ್ಟಿದ್ದಾರೆ. ಸಿಟಿ ರವಿ ಅವರು ಸದನದಲ್ಲಿ ನಿಂತ್ಕೊಂಡು, ಒಬ್ಬ MLC ಆಗಿ ಸದನದಲ್ಲಿ ನಿಂತ್ಕೊಂಡು ಒಂದು ಹೆಣ್ಣು ಮಗಳಿಗೆ ಯಾವ ರೀತಿ ಗೌರವ ಕೊಟ್ಟರು, ಅದನ್ನ ಶೈಲಜಾ ಅಮರ್ನಾಥ್ ವಕೀಲರು ವಿಡಿಯೋ ಮೂಲಕ ಹೇಳಿದ್ದಾರೆ. ಸಿಟಿ ರವಿ ಅವರೇ, ನೀವು ಹೆಣ್ಣು ಮಕ್ಕಳನ್ನ ಯಾವ ರೀತಿ ನಿಂತಿಸಿದ್ದೀರಿ, ಅದಕ್ಕೆ ನಿಮಗೆ ಈ ಪದ ಅಂತೇಳಿ ಅವ್ರು ಹೇಳಿದಾರೆ. ಆ ಪದ ಹೇಳ್ಬಾರ್ದು ನಾವು.
ಅಂತಹ ವ್ಯಕ್ತಿಗೆ ಯಾವ ರೀತಿ ವಿಜೃಂಭಣೆಯಿಂದ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಒಬ್ಬ ಜನಪ್ರತಿನಿಧಿಯಾಗಿ ಸೋತಿರುವಂತಹ ಜನಪ್ರತಿನಿಧಿಯನ್ನ MLC ಮಾಡ್ತಾರೆ. ಆ MLC ಮಾಡಿದಾಗ ನಾನು ಯಾವ ರೀತಿ ಘನತೆಯಿಂದ ನಡ್ಕೊಳ್ಬೇಕು ಅನ್ನೋ ಪರಿಜ್ಞಾನ ಇಲ್ಲದಂತಹ ಒಬ್ಬ ಸಿಟಿ ರವಿ ಇವತ್ತು ಬಂದ್ ಮಾಡಿಸ್ತಾರೆ, ಹೂ ಗುಚ್ಛ ಹಾಕ್ಸಿ ಹೂ ಮಳೆಯನ್ನ ಸುರಿಸ್ಕೊಳ್ತಾರೆ. ಇವರು ಜನಪ್ರತಿನಿಧಿ. ಇದನ್ನ ಏನು ಶೈಲಜಾ ಅಮರ್ನಾಥ್ ಅವರು ಅವರದೇ ಭಾಷೆನಲ್ಲಿ ಎಷ್ಟು ಚೆನ್ನಾಗಿ ತಿಳುವಳಿಕೆ ಹೇಳಿದ್ದಾರೆ. ಇದನ್ನ ಜನ ಅರ್ಥ ಮಾಡ್ಕೊಳ್ಬೇಕ್ರಿ, ಸಿಟಿ ರವಿ ಅವರು ಅರ್ಥ ಮಾಡ್ಕೊಳ್ಬೇಕ್ರಿ. ಪ್ರಜಾಪ್ರಭುತ್ವ ವ್ಯವಸ್ಥೆನಲ್ಲಿ ನೀವು ತಪ್ಪು ಮಾಡ್ತಾ ಇದ್ದೀರಿ ಅಂತೇಳಿ ಈ ರೀತಿ ಮಾತನಾಡಬೇಕು, ಈ ರೀತಿ ಮಾತನಾಡಬೇಕು. ಓಲೈಸೋದಲ್ಲ, ಓಲೈಸೋದಲ್ಲ. ದಾರಿ ತಪ್ಪುತ್ತಿರುವಂತಹ ಮಾಧ್ಯಮಗಳು ಬಾಯಿ ಮುಚ್ಕೊಂಡು ಕೂತಾಗ, ಓಲೈಕೆಗೆ ನಿಂತಾಗ ಇಂಥವ್ರು ಮಾತಾಡಬೇಕು. ನಮ್ಮ ಯಾರು ಬಿಗ್ ಬಾಸ್ ನಕಲಿ ಜಗದೀಶು ಸಹ ಸಿಟಿ ರವಿ ವಿರುದ್ಧ ಕೂಗಾಡಿ ಅರ್ಚಾಡಿ ಅವನಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಕೊನೆ ಪಕ್ಷ ಈ ವಿಚಾರದಲ್ಲಾದ್ರೂ ಧ್ವನಿ ಎತ್ತಿದ್ರಲ್ಲ ಜಗದೀಶು, ಅವ್ರು ಯಾವಾಗೂ ಪ್ರಚಾರದಲ್ಲಿ ಇರಬೇಕು ಅನ್ನೋ ಪ್ರಚಾರ ಪ್ರಿಯ, ಏನೇನೋ ಮಾಡ್ಲಿಕ್ಕೆ ಹೋಗ್ತಾರೆ. ಈ ವಿಚಾರದಲ್ಲಿ ಒಬ್ಬ ಹೆಣ್ಣು ಮಗಳಿಗೆ ಈ ರೀತಿ ಮಾತನಾಡಿರೋ ತಪ್ಪು ಸಿಟಿ ರವಿ ಅಂತೇಳಿ ಅವರದೇ ಸ್ಟೈಲ್ನಲ್ಲಿ ಮಾತನಾಡಿದ್ದಾರೆ. ಇಂತಹ ಮಾತುಗಳು ಹೊರಗಡೆ ಬರಬೇಕು, ಇಂತಹ ಧ್ವನಿಗಳು ಹೊರಗಡೆ ಬರಬೇಕು. ಇಲ್ಲಿ ಶೈಲಜಾ ಅಮರ್ನಾಥ್ ಅವರು ಒಬ್ಬ ವಕೀಲೆಯಾಗಿ ಏನೋ ಒಂದು ಈ ನಾನು ಏನಾದರೂ ಒಂದು ಈ ಸಮಾಜಕ್ಕೆ ಕೊಡುಗೆ ಕೊಡಬೇಕು ಅಂತೇಳಿ ಆರಂಭದಿಂದಲೂ ಏನೋ ಒಂದು ಮಾಡ್ಕೊಳ್ತಾ ಬರ್ತಾ ಇದ್ದಾರೆ. ತನ್ನದೇ ಆದಂತಹ ಶೈಲಿನಲ್ಲಿ ಮಾತಾಡ್ಕೊಂಡು ಬರ್ತಾ ಇದ್ದಾರೆ. ನಿಜಕ್ಕೂ ಅವ್ರಿಗೆ ಹ್ಯಾಟ್ಸ್ ಆಫ್ ಹೇಳೋಣ. ಹಾಗೆ ನಮ್ಮ ಜಗದೀಶ್ ಅವರು ಆಗಾಗ ಬರ್ತಾರೆ, ಆದರೂ ಸಹ ಈ ತಪ್ಪು ದಾರಿಗಳ ಬಗ್ಗೆ, ಈ ಸಿಟಿ ರವಿಯ ತಪ್ಪು ನಡೆಯ ಬಗ್ಗೆ ಧ್ವನಿ ಎತ್ತಿದ್ದಾರೆ. ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಹೇಳೋಣ. ಯಾವತ್ತೂ ಸಹ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಅಲ್ಲಿ ತಪ್ಪುಗಳನ್ನು ಖಂಡಿಸಬೇಕಾದಂತಹ ಕರ್ತವ್ಯವೂ ಇದೆ, ಖಂಡಿಸಲೇಬೇಕಾಗಿದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
Hey all, good evening everyone. ಇಡೀ ಬಿಜೆಪಿಯಲ್ಲಿ ಯಾರಿಗೂ ಬುದ್ಧಿನೇ ಇಲ್ಲ ಅಂತ ಅನ್ಕೋಬೇಡ್ರಿ. ಪ್ರಹ್ಲಾದ್ ಜೋಶಿ ಅವ್ರಿಗೆ 100 ಗ್ರಾಮ್ ಇದೆ ತಲೆನಲ್ಲಿ ಬುದ್ಧಿ. ನೋಡಿ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ, ಎನ್ಕೌಂಟರ್ ಆಗ್ತಾ ಇತ್ತೋ ಏನೋ ಅನ್ನೋ ಅನುಮಾನ ಇದೆ ಅಂತ. ಅಂದ್ರೆ ಆ ಪ್ರಾಸ್ಟಿಟ್ಯೂಟ್ ಅನ್ನೋ ಪದ ಭಾರತದಲ್ಲಿ ಒಬ್ಬ ಮಹಿಳೆಗೆ, ಹಿಂದೂ ಸಂಸ್ಕೃತಿಯಲ್ಲಿ ಹುಟ್ಟಿರುವಂತಹ ಒಬ್ಬ ಮಹಿಳೆಗೆ, ಒಬ್ಬ ಸಚಿವೆಗೆ ಈ ಮಾತನ್ನ ಹೇಳಿದಾನೆ ಒಬ್ಬ ವ್ಯಕ್ತಿ ಅಂದ್ರೆ ಆ ಮಾತ್ರ ಭಯ ಬೇಕ್ರಿ, ಅಷ್ಟು ಮಾತ್ರ ಬೇಕು ಭಯ. ಆದ್ರೆ ಸಿಟಿ ರವಿ ಅವ್ರ ಪರಿಸ್ಥಿತಿ ಹೇಳ್ರಿ, ಹೊಟ್ಟೆನಲ್ಲಿರೋ ಬೊಟಿ ಕಲೀಜ ಎಲ್ಲ ನಡ್ಗೋಗ್ಬಿಟ್ಟಿರ್ಬೋದು ರಾತ್ರಿ. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರೋರ್ಗೆ ಡೈರೆಕ್ಷನ್ ಕೊಡ್ಬೇಕಾಗೇ ಇಲ್ಲ, ಯಾರಿಗೂ ಡೈರೆಕ್ಷನ್ ಕೊಡ್ಬೇಕಾಗಿಲ್ಲ ಒಂದು ಹೆಣ್ಮಗಳ ಬಗ್ಗೆ ಕೆಟ್ಟದಾಗ ಮಾತಾಡಿದಾಗ.
ಅದಕ್ಕೆ ಭಯ ಹುಟ್ಟಿರತ್ತೆ. ಇದು ಭಾರತ ದೇಶ, ಮಹಿಳೆಯನ್ನ ದೇವರು ಅಂತ ಪೂಜಿಸುವಂತ ದೇಶ. ಈ ನೆಲನ ದೇವರು ಅಂತ ಪೂಜಿಸ್ತೀವಿ ನಾವು, ಗಾಳಿ, ಬೆಳಕು, ಪ್ರಕೃತಿ ಮಾತೆ ಅಂತೀವಿ, ಪ್ರತಿಯೊಂದನ್ನು ನಾವು ದೇವರು ಅಂತ ಪೂಜಿಸ್ತೀವಿ. ಅಂತ ನಾಡಲ್ಲಿ ಹುಟ್ಬಿಟ್ಟು ಅಷ್ಟು ಮಾತ್ರ ಭಯ ಬೇಕು. ಕರೆಕ್ಟ್ ಆಗಿ ಭಯ ಪಟ್ಟಿದ್ದಾರೆ ಸಿಟಿ ರವಿ ಅವರು, ಜೊತೆಗೆ ಪ್ರಹ್ಲಾದ್ ಜೋಶಿ ಅವರು. ಎಂಟೈರ್ ಬಿಜೆಪಿ ಇವತ್ತೇನ್ ಪ್ರಶ್ನೆ ಮಾಡ್ತಾ ಇದೆ, ಫೇಕ್ ಎನ್ಕೌಂಟರ್ ಮಾಡ್ತಾ ಇದ್ರ ಅಂತ, ಅದು ಅವ್ರಿಗೆ ಬಂದಿರೋ ಭಯ. ಯಾಕಂದ್ರೆ ಅವ್ರು ಆಡಿರೋ ಮಾತಿನ ಮೇಲ್ ಮಾತನ್ನ ಅಷ್ಟು ಕೆಟ್ಟದಾಗಿದೆ, ಎಂತವ್ರಿಗೂ ರಕ್ತ ಕುದಿಯುತ್ತೆ, ರಕ್ತ ಕುದಿಯುತ್ತೆ ರೀ. ಏನೇ ಇರ್ಲಿ, ಇವತ್ತು ಅವರು ಕ್ಷೇಮವಾಗಿದ್ದಾರೆ ಅಂದ್ರೆ ಅವರ ಧರ್ಮಪತ್ನಿ ನಿತ್ಯ ಸುಮಂಗಳಿ ಇದಾರಲ್ಲ, ನಮ್ಮ ಸಿಟಿ ರವಿ ಅವರ ಧರ್ಮಪತ್ನಿ ಹಾಗೂ ಅವರ ತಾಯಿ, ಅವರ ಸಹೋದರಿಯರು, ನಿತ್ಯ ಸುಮಂಗಳಿಯರ ಪ್ರಾರ್ಥನೆಯಿಂದ ಇವತ್ತು ಅವ್ರ ಜೀವದಲ್ಲಿದ್ದಾರ್ರಿ. ಅಥವಾ ಅವ್ರು ಇವತ್ತು ಆರಾಮಾಗಿ ಓಡಾಡ್ಕೊಂಡಿದಾರ್ರಿ. ಇಲ್ಲ ಹೆದ್ರೆ ಸತ್ತೋಗ್ಬಿಡ್ತಾ ಇದ್ರು ಅವ್ರು ಅಂದಿರೋ ಮಾತಿಗೆ. ಅಂತ ಮಾತನ್ನ ಪ್ರಯೋಗ ಮಾಡಿದ್ದಾರೆ. ಒಂದು ಸದನದಲ್ಲಿ ಅವರು ಪ್ರಾಸ್ಟಿಟ್ಯೂಟ್ ಅನ್ನೋ ಪದನ ಒಬ್ಬ ಹಿಂದೂ ಮಹಿಳೆಗೆ ಪ್ರಯೋಗ ಮಾಡಿರೋ ಆ ಭಯ ಇದಲ್ಲ, ಅದು ಅವರನ್ನ ಇವತ್ತು ನಡಗಿಸ್ತಾ ಇರೋದು ರೀ. ಮೀಡಿಯಾದವ್ರೆ, ಇಷ್ಟೇ ರೀ ಉತ್ತರ. ಅವ್ರು ಮಾಡಿರೋ ತಪ್ಪಿಗೆ ಅವ್ರು ಫುಲ್ ಹೆದರ್ಕೊಂಡು ನಡಕ್ತಾ ಇದಾರೆ. ಅದನ್ನ ಏನ್ರಿ ಎಲ್ಲರ ಹತ್ರ ಹೋಗಿ ಮೈಕ್ ಹಿಡ್ದು ಹಿಡ್ದು ಕೇಳ್ತೀರಾ, ಮಾಡ್ಬಿಡ್ತಾ ಇದ್ರ, ಮಾಡ್ಬಿಡ್ತಾ ಇದ್ರ ಅಂತ? ನಿಮಗೆ ಅಷ್ಟು ಕೋಪ ಬಂದಿರ್ಬೋದು. ಏನೇ ಇರ್ಲಿ, ನೀವು ಪ್ರಚಾರಕ್ಕೋಸ್ಕರ ಏನೋ ಮಾಡ್ತಾ ಇರ್ತೀರಾ, ಅದೆಲ್ಲ ಇರ್ಲಿ. ಸ್ನೇಹಿತರೆ, ನಿಮಗೆ ಹೌದು ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಿಟಿ ರವಿ ಅವ್ರ ಮನೆಗೆ ತಲುಪೋವರೆಗೂ ಶೇರ್ ಮಾಡಿ. ಅವ್ರ ಮನೆಯಲ್ಲಿರುವ ಎಲ್ಲ ನಿತ್ಯ ಸುಮಂಗಳಿಯರು ದಯವಿಟ್ಟು ಪ್ರಾರ್ಥನೆ ಮಾಡಿ, ಇನ್ನು ಮುಂದೆ ನಿಮ್ಮ ಸಿಟಿ ರವಿ ಅವರು ಈ ರೀತಿಯಾದ ಪದ ಬಳಕೆ ಮಾಡದೇ ಇರಲಿ ಅನ್ನುವಂತ. Thank you for watching this video. Please share the video.